ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಅನಿತಾ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ವೈದ್ಯೆ, ವಿವೇಕಾನಂದ ಹೆಲ್ತ್ ಗ್ಲೋಬಲ್ನಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಸೊ ಇಂದು ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ತೂಕ ಕಡಿಮೆ ಮಾಡ್ಕೊಳ್ಳೋದ್ರಲ್ಲಿ ಹಣ್ಣು ಮತ್ತು ತರಕಾರಿಗಳ ಪ್ರಾಮುಖ್ಯತೆಯನ್ನು ತಿಳ್ಕೊಳ್ಳೋಣ. ಸೊ ನಿಮಗೆ ಗೊತ್ತಿರೋ ಹಾಗೆ ಲೋ ಕ್ಯಾಲರಿಯನ್ನು ಖಂಡಿತವಾಗಿಯೂ ತೂಕ ಕಡಿಮೆ ಮಾಡಬೇಕು ಅಂದರೆ ತಗೋಬೇಕು. ಸೊ ಅದು ಖಂಡಿತ ನಿಮಗೆ ಹಣ್ಣು ಹಸಿ ತರಕಾರಿಗಳಲ್ಲಿ ಸಿಗುತ್ತೆ. ಮತ್ತು ಹಣ್ಣು ಹಸಿ ತರಕಾರಿಗಳಲ್ಲಿ ನಿಮ್ಗೆ ಏನೆಲ್ಲ ಸಿಗುತ್ತೆ? ಇದು ಹೆಚ್ಚಿನ ನೀರಿನ ಅಂಶವಾಗಿರುತ್ತೆ ಮತ್ತು ನಾರಿನ ಅಂಶ ಕೂಡ ಇರುತ್ತೆ. ನಿಮ್ಮ ದೇಹಕ್ಕೆ ಬೇಕಾದಂಥ ಸಾಕಷ್ಟು ವಿಟಮಿನ್ಗಳು ಸಿಗುತ್ತೆ, ಮಿನರಲ್ಸ್ ಕೂಡ ಸಿಗುತ್ತೆ. ಸೊ ನಿಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ ನೀವು ಯಾವಾಗೆಲ್ಲ ಟ್ರೈ ಮಾಡ್ತಾ ಇದ್ದೀರಾ, ಖಂಡಿತವಾಗಿಯೂ ಕೂಡ ಹಣ್ಣು ಹಸಿ ತರಕಾರಿಗಳನ್ನು ಕೂಡ ತಿನ್ಬೋದು. ನಿಮಗೆ ಹಸಿ ತರಕಾರಿ ತಿಂದು ತಿಂದು ಸಾಕಾಗ್ತಾ ಇದೆ, ತೂಕ ಕಡಿಮೆ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗ್ತಾ ಇದೆ ಅಂದರೆ ಕೆಲವೊಂದ್ಸಲ ತರಕಾರಿಗಳನ್ನು ಬಾಯ್ಲ್ ಮಾಡಿ ಕೂಡ ತಗೋಬೋದು ನೀವು. ಮತ್ತು ತರಕಾರಿ ಹಣ್ಣುಗಳನ್ನು ಜ್ಯೂಸ್ ಫಾರ್ಮಲ್ಲಿ ನಿಮ್ಮ ಡಯೆಟ್ ಪ್ಲಾನ್ ಹೇಗಿರಬೇಕು ಅಂದರೆ, ಬೆಳಿಗ್ಗೆ ಎದ್ದ ತಕ್ಷಣ ಸಾಮಾನ್ಯವಾಗಿ ನೀರು ಕುಡಿದ್ಬಿಟ್ಟು ಮತ್ತೆ ಬ್ರಷ್ ಎಲ್ಲ ಆದಮೇಲೆ ಒಂದು ಕೈಂಡ್ ಆಫ್ ಡಿಟಾಕ್ಸ್ ವಾಟರು, ನಾವು ಹಿಂದಿನ ವೀಡಿಯೋಗಳಲ್ಲಿ ತಿಳಿಸ್ಕೊಟ್ಟ ಹಾಗೆ ಕೆಲವೊಂದು ಡಿಟಾಕ್ಸ್ ವಾಟರ್ಗಳನ್ನ ತೊಗೋಬೋದು. ಅಂದರೆ ಕಿಚನ್ ಹರ್ಬ್ಸ್ನ ಕುದಿಸ್ಬಿಟ್ಟು ನೀರು ಕುಡಿಯೋದು, ಶುಂಠಿ ಆಗಿರ್ಬೋದು, ಬೆಳ್ಳುಳ್ಳಿ ಆಗಿರ್ಬೋದು, ಕೆಲವೊಂದು ಲೆಮನ್ ಡ್ರಾಪ್ಸ್ ತೊಗೊಳ್ಳೋದು, ಈ ಥರ ಸೋಕ್ ಚಿಯಾ ಸೀಡ್ಸ್ ವಾಟರು, ಈ ಥರ ಎಲ್ಲ ನೀವು ಬೆಳಿಗ್ಗೆ ಹೊತ್ತು ತೊಗೋಬೋದು. ಅದಾದ ನಂತರ ನಿಮ್ಮ ಪ್ಲ್ಯಾನು ಯಾವುದಾದ್ರೂ ಫ್ರೂಟ್ ಜ್ಯೂಸು ಅಥವಾ ವೆಜಿಟೇಬಲ್ ಜ್ಯೂಸ್ ಇರ್ಬೇಕು. ಮತ್ತು ನಂತರ ತಿಂಡಿಗೆ ನಿಮಗೆ ಪ್ರತಿದಿನ ಹಸಿ ಹಣ್ಣು ತರಕಾರಿ ತಿನ್ನೋಕೆ ಕಷ್ಟ ಆಗುತ್ತೆ, ಖಂಡಿತ ನಾವು ಅದನ್ನು ಅರ್ಥ ಮಾಡ್ಕೊಳ್ತೀವಿ. ಮತ್ತು ನೀವು ಬೆಳಿಗ್ಗೆ ಹೊತ್ತು ಬ್ರೇಕ್ಫಾಸ್ಟನ್ನ ಪೋಹ ಆಗಿರ್ಬೋದು, ಓಟ್ಸ್ ಪೋರಿಜ್ ಆಗಿರ್ಬೋದು, ಕೆಲವೊತ್ತು ಮಿಲ್ಲೆಟ್ ದೋಸೆಗಳು ಮಾಡ್ಕೊಳ್ಳೋದು, ಅಥವಾ ಉಪ್ಮಾಕ್ಕೆ ಜಾಸ್ತಿ ವೆಜಿಟೇಬಲ್ಸ್ ತಿನ್ನೋದು, ಅಥವಾ ನವಣೆ ಅಕ್ಕಿನ ಯೂಸ್ ಮಾಡೋದು, ಇದನ್ನು ನೀವು ಖಂಡಿತವಾಗೂ ಬ್ರೇಕ್ಫಾಸ್ಟ್ ಮಾಡ್ಕೋಬೋದು. ಆದಷ್ಟು ನಿಮಗೆ ಸಾಕಷ್ಟು ಬೇಕಾದಂತಹ ಪದಾರ್ಥಗಳನ್ನು ನೀವು ತರಕಾರಿಗಳನ್ನೇ ಯೂಸ್ ಮಾಡ್ಕೋಬೋದು. ದೋಸೆ ಮಾಡಿದಾಗ ಅಥವಾ ನೀವು ಬೇರೆ ಥರ ಚಪಾತಿ ಮಾಡ್ಕೊಂಡ್ರೆ ಬೆಳಗ್ಗೆ ಹೊತ್ತು ವೆಜಿಟೇಬಲ್ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೋಬೋದು. ನೀವು ಆದಷ್ಟು ಒಂದು ದೋಸೆಗೆ ಎರಡು ದೋಸೆಗೆ ತಿನ್ನೋ ಅಷ್ಟು ತರಕಾರಿ ಪಲ್ಯನ ಒಂದು ದೋಸೆಗೇನೆ ತಿನ್ನೋದು. ಸೊ ಅಲ್ಲಿ ನೀವು ತರಕಾರಿ ಅಂಶವನ್ನು ಜಾಸ್ತಿ ಮಾಡ್ತೀರ. ಸೊ ಈ ಥರ ಬ್ರೇಕ್ಫಾಸ್ಟಿಗೆ ನೀವು ಮಾಡ್ಕೋಬೇಕು. ಮತ್ತು ಮಿಡ್ಡಲ್ಲಿ ಕೆಲವೊಂದು ಪಂಪ್ಕಿನ್ ಸೀಡ್ ತಿನ್ನೋದು ಅಥವಾ ಫ್ಲಾಕ್ಸ್ ಸೀಡ್ಸು, ನಿಮ್ಮ ದೇಹಕ್ಕೆ ಬೇಕಾದಂತಹ ಗುಡ್ ಕೊಲೆಸ್ಟ್ರಾಲ್ ಕೊಡೋಂತಹ ಡ್ರೈ ಫ್ರೂಟ್ಸ್ಗಳನ್ನ ಮತ್ತು ಈ ಫ್ಲಾಕ್ಸ್ ಸೀಡ್ಸ್ಗಳನ್ನ ತಿನ್ಬೋದು ನೀವು. ಮತ್ತು ಮಧ್ಯಾಹ್ನ ಅಂತ ಬಂದಾಗ ಆದಷ್ಟು ಕಡಿಮೆ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಬೇಕು ನಿಮ್ಮ ಊಟವನ್ನು. ರೊಟ್ಟಿಗೆ ಈಗ ಹೇಗೆ ನೀವು ದೋಸೆಗೆ ಅಪ್ಲೈ ಮಾಡಿದ್ರು ಅದೇ ಥರ ನಾವು ಒಂದು ರೊಟ್ಟಿಗೆ ಪಲ್ಯ ಅಂಶವನ್ನು ಎರಡು ರೊಟ್ಟಿಗೆ ಎಷ್ಟು ತಗೊಳ್ತೀರೋ ಅಷ್ಟು ಅಂಶವನ್ನು ನೀವು ತಗೋಬೋದು. ಸ್ವಲ್ಪ ರೊಟ್ಟಿ ಮತ್ತು ಸ್ವಲ್ಪ ಅನ್ನ ಮಧ್ಯಾಹ್ನಕ್ಕೆ ಸಾಕಾಗುತ್ತೆ. ಅದ್ರ ಜೊತೆಗೆ ನೀವು ಸ್ವಲ್ಪ ಮಜ್ಜಿಗೆಯನ್ನು ಕೂಡ ತಗೋಬೋದು. ಮತ್ತು ಸಂಜೆ ಅಂತ ಬಂದಾಗ ಬರೀ ಹಸಿ ತರಕಾರಿಗಳನ್ನು ತಗೋಬೋದು, ಕ್ಯಾರೆಟ್ ತಗೋಬೋದು, ನೀವು ಬರೀ ಸೌತೆಕಾಯಿ ಅಥವಾ ಬೀಟ್ರೋಟ್ ತಗೋಬೋದು. ಪ್ರತಿದಿನ ಬರೀ ಹಸಿ ತರಕಾರಿಗಳು ತಗೊಳ್ಳೋ ಬದಲು ಕೆಲವೊಂದಿನ ನೀವು ಫ್ರೂಟ್ ಜ್ಯೂಸ್ನು ಕೂಡ ಆಲ್ಟರ್ನೇಟ್ ಮಾಡ್ಕೋಬೋದು. ಜಸ್ಟ್ ತಿನ್ನಾಗಿ ಜ್ಯೂಸ್ನ ಮಾಡಿಕೊಂಡು ಕುಡಿಬೋದು.
ಮತ್ತು ರಾತ್ರಿ ಅಂತ ಬಂದಾಗ ಬರೀ ಕೇವಲ ಸೂಪ್ಗಳನ್ನು ಕೂಡ ಕುಡಿಬೋದು ನೀವು, ಅಥವಾ ಬರೀ ಬೌಲ್ ಆಫ್ ಫ್ರೂಟ್ಸ್ ತಿನ್ಬೋದು, ಅಥವಾ ಬಾಯ್ಲ್ಡ್ ವೆಜಿಟೇಬಲ್ಸ್, ಈ ಥರ ನಿಮ್ಮ ಡಯಟ್ನ ಒಂದೊಂದು ದಿನ ಒಂದೊಂದು ಥರ ಮಾಡ್ಕೋಬೋದು. ಬಟ್ ಖಂಡಿತವಾಗಿಯೂ ನೀವೇನಾದರೂ ಈ ಥರ ಮಾಡ್ಕೋಬೇಕು ಅಂತ ಪ್ಲ್ಯಾನ್ ಮಾಡಿದ್ರೆ ನೀವು ಮಾನಸಿಕವಾಗಿ ಕೂಡ ರೆಡಿ ಇರಬೇಕು ಇದನ್ನೆಲ್ಲ ಮಾಡೋಕ್ಕೆ. ನೀವು ಜಸ್ಟ್ ಒಂದೆರಡು ದಿನ ಮಾಡ್ತೀನಿ ನಿಂಗೆ ಸಾಕಾಯಿತು ಅಂತ ಅಳ್ಕೊಳಕ್ಕಾಗಲ್ಲ. ಮಾನಸಿಕ ಓಕೆ ನಾನು 5 ದಿನ ಮಾಡ್ತೀನ ಈ ಥರ ಪ್ಲ್ಯಾನು, 7 ಡೇಸ್ ಮಾಡ್ತೀನ, ಸ್ಟ್ರಿಕ್ಟಾಗಿ ಮಾಡ್ತೀನಿ. ಬಟ್ಟು ಮನಸ್ಫೂರ್ತಿಯಾಗಿ ಆಹಾರವನ್ನು ಸೇವನೆ ಮಾಡ್ಬೇಕಾದ್ರೆ ಪ್ರತಿಯೊಂದು ಬೈಟನ್ನು ಕೂಡ, ಅಂದರೆ ತಿನ್ನೋ ಪ್ರತಿ ತುತ್ತನ್ನು ಕೂಡ ನೀವು ಎಂಜಾಯ್ ಮಾಡ್ತಾ ಇದ್ದೀರಾ ಅನ್ನೋದನ್ನ ಫೋಕಸ್ ಮಾಡಬೇಕಾಗುತ್ತೆ. ಯಾಕಂದರೆ ನೀವು ಯಾವಾಗ ಪ್ರತಿಯೊಂದು ತುತ್ತನ್ನ ಎಂಜಾಯ್ ಮಾಡಿ ತಿನ್ಕೋತೀರೋ ಆವಾಗ ಸ್ಯಾಟಿಟಿ ಫೀಲಿಂಗ್, ಅಂದರೆ ನಾವು ಒಂದು ಬೌಲ್ ಆಫ್ ಪಪ್ಪಾಯ ತೊಗೊಂಡ್ರೆ ಸಾಕು ನಮಗೆ, ಮತ್ತೆ ಇನ್ನಷ್ಟು ತಿನ್ನಬೇಕು ಅಂತ ಅನ್ಸಲ್ಲ. ಸೊ ಒಂದು ಬೌಲ್ ಆಫ್ ಪಪ್ಪಾಯಿಗೆ ನೀವು ಊಟವನ್ನು ಸಾಕು ಮಾಡ್ಬೋದು. ಸೊ ಈ ಮೈಂಡ್ಫುಲ್ ಈಟಿಂಗ್ನು ಕೂಡ ನೀವು ಪ್ರತಿ ಸಲನೂ ಕೂಡ ಫಾಲೋ ಮಾಡ್ಕೊಂಡು ಬಂದರೆ ನಿಮ್ಮದು ಅಮೌಂಟ್ ಆಫ್ ಫುಡ್ಡು ಕೂಡ ಕಡಿಮೆ ಆಗುತ್ತೆ. ದೇಹಕ್ಕೆ ಬೇಕಾದಂಥ ಸಾಕಷ್ಟು ನಿಮಗೆ ಪೋಷಕಾಂಶಗಳು ಕೂಡ ಹಣ್ಣು ಮತ್ತು ಹಸಿ ತರಕಾರಿಗಳಿಂದ ಸಿಗುತ್ತೆ. ಖಂಡಿತವಾಗಿ ಇದ್ರ ಜೊತೆಗೆ ನಿಮಗೆ ಪ್ರೋಟೀನಿನ ಅವಶ್ಯಕತೆ ಇದ್ದಾಗ ಹೆಸರು ಕಾಳನ್ನು ಕೂಡ ನೀವು ನೆನೆಸ್ಕೊಂಡು ಅದ್ರ ಜೊತೆಗೆ ಕ್ಯಾರೆಟು ಮತ್ತು ಕುಕುಂಬರ್ನೆಲ್ಲ ಕಟ್ ಮಾಡ್ಕೊಬಿಟ್ಟು ಸಲಾಡ್ ಥರ ವೆಜಿಟೇಬಲ್ ಸಲಾಡ್ನು ಕೂಡ ತಿನ್ಬೋದು, ಮತ್ತು ಫ್ರೂಟ್ ಸಲಾಡನ್ನು ಕೂಡ ತಿನ್ಬೋದು. ಖಂಡಿತವಾಗಿಯೂ ನೀವು ನಿಮ್ಮ ದೇಹಕ್ಕೆ ಎಷ್ಟು ಪ್ರಮಾಣದ ಅವಶ್ಯಕತೆ ಇದೆ ಅನ್ನೋ ಚೆಕ್ ಮಾಡ್ಕೊಬಿಟ್ಟು ಅಷ್ಟು ಪೋಷಕಾಂಶಗಳನ್ನು ನಾವು ಹೇಳಿದಂಥ ಹಣ್ಣು ತರಕಾರಿಗಳಿಂದ ಮೂಲಕ ನೀವು ಸರಿದೂಗಿಸ್ಕೋಬೋದು. ಖಂಡಿತ ಇದನ್ನೆಲ್ಲ ಫಾಲೋ ಮಾಡಬೇಕಾದ್ರೆ, ಬಟ್ ನಿಮ್ಮ ಆರೋಗ್ಯದಲ್ಲಿ ಏನಾದರೂ ಬೇರೆ ಸಮಸ್ಯೆ ಇದ್ದರೆ, ತೂಕ ಏನಕ್ಕೆ ಜಾಸ್ತಿ ಆಗ್ತಿದೆ, ಏನಾದರೂ ಆರೋಗ್ಯ ಸಮಸ್ಯೆ ಇದೆನಾ, ಅಥವಾ ಸುಮ್ಮನೆ ನಿಮ್ಮ ಬಾಡಿ ನೇಚರೇ ಆಗಿದೆ ತೂಕ ಜಾಸ್ತಿ ಆಗುತ್ತೆ, ಅದನ್ನು ಕಂಡುಹಿಡ್ಕೊಂಡು ಆರೋಗ್ಯದ ಸಮಸ್ಯೆ ಇದ್ದಲ್ಲಿ ಯಾವುದಾದ್ರೂ ಡಾಕ್ಟರ್ಸು ಅಥವಾ ಎಕ್ಸ್ಪರ್ಟ್ಸ್ಗಳ ಸಹಾಯದಿಂದ ನೀವು ಫಾಲೋ ಮಾಡಿದರೆ ತುಂಬ ಯೂಸ್ಫುಲ್ ಆಗುತ್ತೆ ನಿಮಗೆ. ಧನ್ಯವಾದಗಳು.